ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾ ಮಾನವತಾವಾದಿ, ಸಾಂಸ್ಕೃತಿಕ ನಾಯಕ, ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಆರ್ಥಿಕ ಶುಭಾಶಯಗಳು. 12ನೆಯ ಶತಮಾನದಲ್ಲಿಯೇ ಏನು ಇಂದು ಪಾರ್ಲಿಮೆಂಟ್ ಸಂವಿಧಾನದ ಕಲ್ಪನೆಯನ್ನು ಅವತ್ತೇ ಜಾರಿಗೆ ತಂದಂಥ ಮಹಾನ್ ಮಾನವತಾವಾದಿ ಅವರು ಯಾರಾದರೂ ಇದ್ದಾರಂದರೆ ಸಾಂಸ್ಕೃತಿಕ ನಾಯಕ ಶ್ರೀ ಬಸವೇಶ್ವರರು ಅಂತ ಹೇಳಿದರೆ ತಪ್ಪಾಗಲಾರದು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ವೀರಶೈವ ಲಿಂಗಾಯತ ಒಳಪಂಗಡಗಳ ಒಕ್ಕೂಟದ ವತಿಯಿಂದ ಏನು ಉತ್ತರ Karnataka ದ ಹೆಬ್ಬಾಗಿಲು, Karnataka ದ ಎರಡನೆಯ ರಾಜಧಾನಿ ಛೋಟಾ ಬಾಂಬೆ ಅಂತೇಳಿ ಕರೆಸಿಕೊಳ್ಳುತ್ತಿರುವ ಹುಬ್ಬಳ್ಳಿಯ ಇಂದಿರಾ ಗ್ಲಾಸ್ ಹೌಸ್ನಲ್ಲಿ ಜಗಜ್ಯೋತಿ ಬಸವೇಶ್ವರರ ಮೂರ್ತಿಗೆ ಗೌರವಪೂರ್ವಕ ಬೃಹತ್ ಪ್ರಮಾಣದಲ್ಲಿ ಎಲ್ಲರೂ ಸೇರಿ ಮಾಲಾರ್ಪಣೆ ಮಾಡುವ ಕಾರ್ಯಕ್ರಮ ಇದೆ. ಬಸವಣ್ಣನವರು ಅಂದು ಹಾಕಿಕೊಟ್ಟ ಏನು ಧ್ಯೇಯೋದ್ದೇಶಗಳು ಇಂದು ದಿನನಿತ್ಯದಲ್ಲಿ ನಮ್ಮಷ್ಟಕ್ಕೆ ನಾವು ಅಳವಡಿಸಿಕೊಳ್ಳುವ ಸಂಕೇತವಾಗಿ ನಾಳೆ ಹುಬ್ಬಳ್ಳಿಯ ಇಂದಿರಾ ಗ್ಲಾಸ್ ಹೌಸ್ನಲ್ಲಿರುವ ಜಗಜ್ಯೋತಿ ಬಸವೇಶ್ವರರ ಮೂರ್ತಿಗೆ ಮಾಲಾರ್ಪಣೆ ಮಾಡಲಾಗುವುದು.